ಸಖತ್ ಬೇಜಾರಾಗ್ತಾ ಇದೆ. ಈ ವರ್ಷನೂ ನನಗೆ ಜೇನು ಕೃಷಿ ಸ್ಟಾರ್ಟ್ ಮಾಡುವಂಥ ಅದೃಷ್ಟ ಇಲ್ಲ ಅಂತ ಅನಿಸ್ತಾ ಇದೆ. ನನಗೆ ಬೇಕಾಗಿರೋ 2 ಬಾಕ್ಸ್ ತರೋದಕ್ಕೆ ನಾನು 140 ಕಿಲೋಮೀಟ್ರ್ ಹೋಗಿ ಬರಬೇಕು. 140 140 280 ಕಿಲೋಮೀಟ್ರ್ ಆಗುತ್ತೆ. ಟೋಟಲ್ 7 ಗಂಟೆ ಜರ್ನಿ ಹೋಗಿ ಬರೋಕ್ಕೆ. ಸಖತ್ ಬೇಜಾರಾಗ್ತಿದೆ. ಹೋದ ವರ್ಷ ನಮ್ಮ ತಾಲೂಕಲ್ಲೇ ಸಿಗ್ತಾ ಇತ್ತು, ಆದರೆ ನಾನು ಹೋಗಿ ಕೇಳಿದ್ದು ಲೇಟಾಗಿ ನನಗೆ ಬಾಕ್ಸ್ ಸಿಗಲಿಲ್ಲ. ಈ ವರ್ಷ ಹೋದ ವರ್ಷ ಥರ ಆಗಬಾರ್ದು ಅಂಥೇಳಿ ಬೇಗನೆ ಕೇಳಿ ಎಲ್ಲ ಅರೇಂಜ್ ಮಾಡಿಕೊಂಡ್ರು ಸಹ ನನಗೆ ಜೇನು ಬಾಕ್ಸ್ ಸಿಗೋ ಥರ ಇಲ್ಲ. ಅಂದರೆ ಅಷ್ಟು ದೂರ ಹೋಗಿ ತರಬೇಕಲ್ಲ. ನಮಸ್ಕಾರ, welcome back to RJ vlogs. So ನಾನು ಯಾಕೆ ಆ ಥರ ಹೇಳ್ತಾ ಇದ್ದೀನಂದರೆ, ಇಷ್ಟು ವರ್ಷ ನಮ್ಮ ತಾಲೂಕಲ್ಲೇ ನಮಗೆ, ನಮ್ಮ ತಾಲೂಕಿನ ತೋಟಗಾರಿಕಾ ಇಲಾಖೆಯಲ್ಲೇ ನಮಗೆ ಜೇನು ಬಾಕ್ಸ್ಗಳು ಸಿಗ್ತಾ ಇತ್ತು. ಆದರೆ ಈ ವರ್ಷದಿಂದ, ಈ ವರ್ಷ ಮತ್ತು ಮುಂದಿನ ವರ್ಷ 2 ವರ್ಷಕ್ಕೆ ಟೆಂಡರನ್ನು ಕೊಟ್ಟಿದೆ ಸರ್ಕಾರ. ಪ್ರತಿ ಜಿಲ್ಲೆಯಲ್ಲಿ ಯಾರೆಲ್ಲ ಈ ಜೇನು ಬಾಕ್ಸ್ಗಳನ್ನ ಮಾರಾಟ ಮಾಡ್ತಾರೆ, ಜೇನು ಕುಟುಂಬವನ್ನು ಮಾರಾಟ ಮಾಡ್ತಾರೆ ಅಂಥವರಿಗೆ ಟೆಂಡರನ್ನು ಕೊಟ್ಟಿದೆ. ನನ್ನ ದುರಾದೃಷ್ಟಕ್ಕೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾರೂ ಇಲ್ಲ. ನನಗೆ ಜೇನು ಬಾಕ್ಸ್ ಬೇಕು ಅಂದರೆ ಒಂದು ಬಾಕ್ಸ್ ಆಗಲಿ 2 ಬಾಕ್ಸ್ ಆಗಲಿ 140 ಕಿಲೋಮೀಟ್ರ್ ಹೋಗಿ ತರಬೇಕು. ನನಗಿಲ್ಲಿ ಹತ್ತಿರ ಅಂತ ಇರೋದು ಒಂದೇ ದಕ್ಷಿಣ ಕನ್ನಡಕ್ಕೆ ಹೋಗಬೇಕು, ಇಲ್ಲ ನಾನಲ್ಲಿ ಶಿವಮೊಗ್ಗ ಸೊರಬ ಈ ಸೈಡ್ ಹೋಗಬೇಕು. ಯಾವ ಸೈಡ್ ಹೋದರೂ ನನಗೊಂದು 140 ಕಿಲೋಮೀಟ್ರ್ ಆಗುತ್ತೆ. ಸೊ ಬರೀ ಒಂದು 2 ಬಾಕ್ಸಿಗೋಸ್ಕರ ಸ್ಕೂಟಿ ಇದೆ, ಆದರೆ ಸ್ಕೂಟಿಯಲ್ಲಿ ಹೋಗಿ ಬರೋದಕ್ಕೇ ಟೈಮ್ ಹಿಡಿದೋಗುತ್ತೆ. ಇನ್ನು ಗಾಡಿ ಮಾಡ್ಕೊಂಡು ಹೋಗೋಣ ಅಂದರೆ ಗಾಡಿ ಬಾಡಿಗೆ ಎಕ್ಸ್ಟ್ರಾ ಖರ್ಚು. ಈಗ ಸಿಸ್ಟಮ್ ಹೇಗೆ ಅಂದರೆ, ನಾವು ಯಾರ ಹತ್ರ ಬಾಕ್ಸ್, ಒಂದು 24 ಜನರ ಲೀಸ್ಟ್ ಇದೆ, ನಾವು ಯಾರ ಹತ್ರ ಬಾಕ್ಸ್ ತಗೊಳ್ತೀವೋ ಅವ್ರ ಹತ್ರ ಹೋಗಿ ಬಾಕ್ಸನ್ನು ಫುಲ್ ಅಮೌಂಟ್ ಕೊಡಬೇಕು. 4,500 ರೂಪಾಯಿ ಏನಿದೆ ಒಂದು ಬಾಕ್ಸಿಗೆ, ಆ ಫುಲ್ ಅಮೌಂಟನ್ನು ಕೊಟ್ಟು ನಾವು ಜೇನು ಬಾಕ್ಸನ್ನು ತಂದು ಮನೇಲಿಡಬೇಕು. ಆಮೇಲೆ ಆ ಬಿಲ್ಲನ್ನು ತೋಟಗಾರಿಕೆ ಇಲಾಖೆಗೆ ಕೊಡಬೇಕು ನಮ್ಮ ತಾಲೂಕಿಂದು. ಅವ್ರು ಬಂದು ನೋಡ್ತಾರೆ, ನೋಡಿ ಫೋಟೋ ತಗೊಂಡು ಹೋಗ್ತಾರೆ. ಆಮೇಲೆ ನಮಗೆ ಸಬ್ಸಿಡಿ ಸ್ಯಾಂಕ್ಷನ್ ಆಗುತ್ತೆ. ಸೊ ಈ ಸಾರಿ ಈ ರೀತಿಯ ಒಂದು ಸಿಸ್ಟಮ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದೆರಡು ಬಾಕ್ಸಿಗೋಸ್ಕರ 140 ಕಿಲೋಮೀಟ್ರ್ ಹೋಗಿ ತರೋದು ವರ್ತ್ ಅಂತ ಅನಿಸ್ತಾ ಇಲ್ಲ. ಇಲ್ಲೇ ಲೋಕಲ್ ಎಲ್ಲಾದ್ರು ಸಿಕ್ಕಿದ್ರೆ ನೋಡಬೇಕು. ಫುಲ್ ಅಮೌಂಟ್ ಕೊಟ್ಟರು ಪರವಾಗಿಲ್ಲ, ಸಬ್ಸಿಡಿ ಸಾಯ್ಲಿ. ಶೃಂಗೇರಿ ಹತ್ರ ಯಾರೋ ಒಬ್ಬರು ಮಾಡ್ತಾರೆ, ಬಟ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಅವ್ರು ಕೊಡ್ತಾರೋ ಇಲ್ವಾ ಅಂತಲೂ ಗೊತ್ತಿಲ್ಲ. ಬಾಕ್ಸ್ಗಳನ್ನ ಅಥವಾ ಜೇನು ಕುಟುಂಬನ ಮಾರಾಟ ಮಾಡ್ತಾರೋ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಸಿಕ್ಕರೆ ತರ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದರೆ ಶೃಂಗೇರಿ ಆದರೆ ಒಂದು ಇಲ್ಲಿಂದ ಒಂದು 40-50 ಕಿಲೋಮೀಟ್ರ್ ಹೋಗಿ ಬರೋದು 100 ಕಿಲೋಮೀಟ್ರ್ ಆಗುತ್ತೆ. ಆರಾಮಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳನ್ನ ಯಾರನ್ನಾರು ಕರ್ಕೊಂಡು ಹೋದರೆ ಹೋಗಿ ಬರ್ಬೋದು ಈಸಿಲಿ. ಸೊ ಇದು 140 ಕಿಲೋಮೀಟ್ರ್ ಅಂದರೆ ತುಂಬ ಲೆಂತ್ ಆಗೋಗುತ್ತೆ ಹೋಗಿ ಬರೋದು. ಅದು ಸ್ಕೂಟಿ ಅಂದಾಗ ತುಂಬ ಟಯರ್ಡ್ ಆಗೋಗುತ್ತೆ.
ಸೊ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಸಖತ್ತು ಬೇಜಾರಾಗ್ತಿದೆ. ಮೊನ್ನೆಯಿಂದನೇ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಯಾಕೋ ಸಖತ್ ಬೇಜಾರು. ಎಂತ ಮಾಡೋದು, ತುಂಬ ಆಸೆ ಇಟ್ಕೊಂಡಿದ್ದೆ ಈ ಸರಿ ಯಾರು ಒಂದು ಜೇನು ಕೃಷಿ ಸ್ಟಾರ್ಟ್ ಮಾಡೋಣ, ಒಂದು ವೇಳೆ ನಾನು ಜೇನು ಕೃಷಿ ಒಂದೆರಡು ಬಾಕ್ಸ್ ಸ್ಟಾರ್ಟ್ ಮಾಡಿದರೆ ಸೊ ನನ್ನ ತೋಟದ ಜೊತೆಗೆ ಅದನ್ನು ಮಾಡ್ಕೊಂಡಿದ್ರೆ ನನಗೆ ದುಬೈ ಹೋಗಬೇಕಂತ ಇಲ್ಲ, ಆರಾಮಲ್ಲಿ ಇಲ್ಲೇ ಏನೋ ಮಾಡಿಕೊಂಡು ಈ ವರ್ಷ 2 ಬಾಕ್ಸ್ ಅಂದರೆ ಮುಂದಿನ ವರ್ಷ 2 ಬಾಕ್ಸ್, ಈ ಥರ 3 ಬಾಕ್ಸು, ಈ ಥರ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದಾಗೆ ನನಗೂ ಕೂಡ ಅದನ್ನು ಬಿಸ್ನೆಸ್ ರೀತಿ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದೆ. ಬಟ್ ಯಾಕೋ ನನ್ನ ಅದೃಷ್ಟನೇ ಸರಿ ಇಲ್ಲ, ಈ ವರ್ಷ ಕೂಡ ಆಗೋ ಥರ ಇಲ್ಲ. ನೋಡೋಣ, ಎಲ್ಲಾದ್ರು ಶೃಂಗೇರಿಲಿ ಹತ್ತಿರ ಲೋಕಲಲ್ಲಿ ಎಲ್ಲಾದರೂ ಸಿಕ್ಕಿದರೆ ಜೇನು ಬಾಕ್ಸ್ಗಳು ವಿತ್ ಜೇನು ಫ್ಯಾಮಿಲಿ ತಂದು ಒಂದು ಬಾಕ್ಸ್ ಆದರೂ ಪರವಾಗಿಲ್ಲ ತಂದು ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಸೊ ಇದಿಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ನೀವು ಕೂಡ ನನಗೀಗ ಒಂದು ಫ್ಯಾಮಿಲಿ ಥರ. ಸೊ ನನ್ನ ಸುಖ ದುಃಖ ಕಷ್ಟಗಳನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋಬೇಕಂತ ಅನಿಸುತ್ತೆ. ಹಾಗಾಗಿ ಈ ವಿಷಯ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಚಾನಲ್ನ ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.